ಸಿರವಾರ ತಾಲೂಕಿನ ಹಿರೇಬಾದರದಿನ್ನಿ ಗ್ರಾಮದ ಹಿಮಾಮಿ ಕಾಸಿಂ ಆಶ್ರೀಕಾನಾ ಮಸೀದಿಯಲ್ಲಿ ಇಂದು ಮೊಹರಂ ಹಬ್ಬದ ಅಂಗವಾಗಿ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನ ಮಾಡಿದರು. ನಂತರ ಗ್ರಾಮದ ಹಿರಿಯ ಮುಖಂಡ, ಗ್ರಾಮ ಪಂಚಾಯತಿ ಸದಸ್ಯ ಬುಲೆಟ್ ಅಮರೇಶ ಬಾದರದಿನ್ನಿ ಮಾತನಾಡಿ, ಇದು ಒಂದು ವಿಶಿಷ್ಟ ಸಂಪ್ರದಾಯವಾಗಿದ್ದು, ಇದನ್ನ ಸಾಮಾನ್ಯವಾಗಿ ಮೊಹರಂ ಹಬ್ಬದ ಪ್ರಾರಂಭದಲ್ಲಿ ಮಾಡಲಾಗುತ್ತದೆ ಮತ್ತು ಇದು ತ್ಯಾಗ, ಬಲಿದಾನ ಮತ್ತು ಧಾರ್ಮಿಕ ಸಾಮರಸ್ಯದ ಸಂಕೇತವಾಗಿದ್ದು, ನಮ್ಮ ಗ್ರಾಮದ ಸರ್ವ ಜಾತಿ ಜನಾಂಗದವರು ಶಾಂತಿ ಸೌಹಾರ್ದದಿಂದ ಆಚರಣೆ ಮಾಡ್ತಾರೆ ಎಂದರು.
ಗ್ರಾಮದಲ್ಲಿ ಇವತ್ತು ಆ, ಮೊಹರಂ ಹಬ್ಬದ ಒಂದು ಗುದ್ಲಿ ಪೂಜೆ ಮಾಡಿದ್ದೀವಿ. ಎಲ್ಲ ಸಮುದಾಯದ ಎಲ್ಲ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಸೇರಿಸಿ, ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲರೂ ಸಹಕಾರ ಕೊಡ್ಬೇಕಂತೇಳಿ, ಯಾವುದೇ ಗಲಾಟೆ ಮತ್ತು ಯಾವುದೇ ಒಂದು ಇದಾಗಲಾರ್ದಂಗೆ ನಾವು ನಮ್ಮ ಊರಿನಲ್ಲಿರ್ತಕ್ಕಂಥ ಸಾಂಪ್ರದಾಯಿಕ ಆಗಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಆ, ತಾತ ಮುತ್ತಾತ ಅಜ್ಜ ಮುತ್ತಾತನಿಂದ ಮಾಡ್ಕೊಂಡು ಬಂದೀವಿ. ಆ ಉದ್ದೇಶದಿಂದ ನಾವು ಹಿರೇಬಾರಿ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಆ ಉದ್ದೇಶದಿಂದ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಹಾಗಾಗಿ ಇವತ್ತು ಎಲ್ಲರೂ, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಅಣ್ಣ ತಮ್ಮರು ಮತ್ತು ಅಕ್ಕ ತಂಗಿಯವರಾಗಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಧನ್ಯವಾದಗಳು ಎಲ್ಲರಿಗೆ. ನನ್ನ ಹೆಸರು ಗ್ರಾಮ
ನನ್ನ ಹೆಸರು ಕರ್ಲಿಂಗಪ್ಪ, ಹಿರೇಬಾದರದಿನ್ನಿ ಗ್ರಾಮ ಪಂಚಾಯತಿ ಸದಸ್ಯ. ಇವತ್ತು ಮೊಹರಂ ಹಬ್ಬದ ಪ್ರಯುಕ್ತ ಇವತ್ತು ಈ ಹಿರೇಬಾದರದಿನ್ನಿ ಗ್ರಾಮದಲ್ಲಿ ಎಲ್ಲ ಜಾತಿ ಜನಾಂಗದವರು ಸೇರಿ ಭಾಳಷ್ಟು ಹೊಂದಾಣಿಕೆಯಿಂದ, ಸಹನೆಯಿಂದ ಇವತ್ತು ಈ ಒಂದು ಅಲೈ ಕುಣಿ ತೆಗಿತಕ್ಕಂಥ ಕೆಲಸ, ಪೂಜಾ ಕಾರ್ಯಕ್ರಮ ಇವತ್ತಿನ ದಿವಸ ಆಗಿದೆ. ಹಾಗಾಗಿ ತಾವೆಲ್ಲರೂ ಶಾಂತ ರೀತಿಯಿಂದ ಎಲ್ಲ ಜಾತಿ ಜನಾಂಗದವರು ಸೇರಿ ಭಾಳಷ್ಟು ಈ ಹಬ್ಬವನ್ನು ಅಚ್ಚುಕಟ್ಟಾಗಿ ಮಾಡಿಕೊಡ್ಬೇಕು ಮತ್ತು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತು ಈ ಒಂದು ಮೊಹರಂ ಹಬ್ಬದ ಪ್ರಯುಕ್ತ ಪೊಲೀಸ್ ಇಲಾಖೆಯವರು ಬಂದು ಇಲ್ಲೆಲ್ಲ ಈ ಗ್ರಾಮದಲ್ಲಿ ಒಂದು ಸಭೆ ಮಾಡಿದ್ದಾರೆ. ತಾವೆಲ್ಲರೂ ಜಾತಿ ಜನಾಂಗದವರು ಸೇರಿ ಭಾಳಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಈ ಗ್ರಾಮದ ಹಿರಿಯ ಮುಖಂಡರು ಎಲ್ಲ ಪಕ್ಷದ ಅತೀತವಾಗಿ, ಎಲ್ಲರೂ ಪಕ್ಷ ಅಲ್ಲ, ಎಲ್ಲ ಜಾತಿ ಜನಾಂಗದವರು ಸೇರಿ ನಾವು ಭಾಳಷ್ಟು ಅರ್ಥಪೂರ್ಣವಾಗಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನಾನು ಒಂದೆರಡು ಮಾತನ್ನು.
ಹನುಮಂತಪ್ಪ, ಗ್ರಾಮ ಪಂಚಾಯತಿ ಸದಸ್ಯರು.
ಆ, ಈ ಮೊಹರಂ ಹಬ್ಬ ಗುದ್ದಲಿ ಪೂಜೆಯನ್ನು ಮಾಡಿದ್ದೇವೆ. ಇನ್ನು ಮುಂದೆ ಎಲ್ಲರೂ ನಾವು ಊರಿನವರು ಎಲ್ಲರೂ ಕೂಡಿ ಶಾಂತ ರೀತಿಯಿಂದ ಮಾಡ್ಕೊಂತ ಮಾಡ್ಕೊಂತ ಬ ಹೋಗ್ತೀವಿ. ಆಮೇಲೆ ಹಿಂದಿನಿಂದ ನಮ್ಮ ಅಜ್ಜ ಮುತ್ತೆ ತಾತನವ್ರ ಕಾಲದಿಂದ ಮಾಡ್ಕೊಂತ ಬಂದ್ವಿ, ಈಗ ನಾವು ಕೂಡ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಅಧ್ಯಕ್ಷ ಇದು ಮೆಂಬರ್ ರೀ. ಇದು ಎಲ್ಲ ನಾವು ಮೊದಲಿಂದನೇ ನಮ್ಮ ತಾತನ ಅಜ್ಜ ಮೊದಲಿಂದನೇ ನಾವು ಮಾಡ್ಕೊಂತ ಬಂದ್ವಿ. ಇಲ್ಲಿ ಯಾವುದು ತೊಂದರೆ ಆಗಲಾರ್ದಂತೆ ನಾವು ನೋಡ್ಕೊಂತ ಹೋದ್ವಿ ಅಂತ ಕೇಸಿ ನಾವು ಎಲ್ಲರೂ ಕೈ ಮುಗಿದು ಇದು ಮಾಡ್ಕೊಂತೀವಿ. ಯಾವ ಜಗಳ ಇಲ್ಲ, ಜೂಟಿಲ್ಲ, ನಾವು ಎಲ್ಲರೂ ಕಲ್ತು.